ಪ್ರೀತಿಯ ಸಹೋದರ ಸಹೋದರಿಯರೇ, ಇಂದು ಮಾತೆ ಮರಿಯಮ್ಮನವರ ಜನನೋತ್ಸವ. ಇಡೀ ಜಗತ್ತಿಗೆ ಬೆಳಕನ್ನು ತಂದ ತಾಯಿ, ಸ್ವರ್ಗಕ್ಕೂ ಭೂಮಿಗೂ ಏಣಿಯಾಗಿ ನಮ್ಮೆಲ್ಲರನ್ನೂ ತನ್ನ ಪಿತನ ಪುತ್ರನೆಡೆಗೆ ಸೆಳೆಯುವಂಥ ತಾಯಿ ಮಾತೆ ಮರಿಯಮ್ಮನವರು. ನೀನು ಜೆರುಸಲೇಮಿನ ಮಹಿಮೆ, ನೀನು ಇಡೀ ಸೃಷ್ಟಿಯ ಹೆಗ್ಗಳಿಕೆ ಎಂದು ಜೂಡಿತಳಿಗೆ ಜನರು ಹೇಳಿದಂಥ ಮಾತುಗಳನ್ನು ಧರ್ಮಸಭೆ ತನ್ನ ಪ್ರಾರ್ಥನೆಯಲ್ಲಿ ಮಾತೆ ಮರಿಯಮ್ಮನವರಿಗೆ ಅನ್ವಯಿಸುತ್ತದೆ. ಇಡೀ ಸ್ತ್ರೀಯರೆಲ್ಲ ಧನ್ಯಳು ನೀನು, ನಿನ್ನ ಕರುಳ ಕುಡಿಯು ಧನ್ಯ ಎಂದು ಎಲಿಜಬೆತ್ತಳು ಹೇಳಿದಂತೆ ಮಾತೆ ಮರಿಯಮ್ಮನವರು ಪ್ರಭು ಯೇಸು ಕ್ರಿಸ್ತರನ್ನು ತನ್ನ ಉದರದಲ್ಲಿ ಧರಿಸಿ ನಮ್ಮೆಲ್ಲರ ರಕ್ಷಣೆಗೆ ತಾಯಿಯಾಗಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ನಾವು ಹಳೆ ಒಡಂಬಡಿಕೆಯ ವೀರ ಮಹಿಳೆಯರ ಬಗ್ಗೆ ನಾವು ಧ್ಯಾನಿಸಿದ್ದೇವೆ. ರಾಹಾಬಳಂಥ ವಿಶ್ವಾಸ, ಅಬಿಗೇಳಲಂಥ ಮುಂದಾಲೋಚನೆ, ಜೂಡಿತಳಂಥ ಧೈರ್ಯ, ರೂತಳಂಥ ವಿಧೇಯತೆ, ಮಿರಿಯಂಳಂಥ ದೇವರನ್ನು ಸ್ತುತಿಸುವ ಮನಸ್ಸು ಮಾತೆ ಮರಿಯಮ್ಮನವರಿಗೆ ಇತ್ತು. ತನ್ನ ಸ್ತುತಿಗೀತೆಯಲ್ಲಿ ದೇವರ ಮಹಿಮೆಯನ್ನು ಹಾಡಿ ಹೊಗಳಿದಂಥವರು ಮಾತೆ ಮರಿಯಮ್ಮನವರಾಗಿದ್ದಾರೆ. ಆದ್ದರಿಂದ ಈ ತಾಯಿಯ ಹುಟ್ಟುಹಬ್ಬದ ದಿನದಂದು ನಾವು ಈ ತಾಯಿಗೆ ನೀಡುವ ಉಡುಗೊರೆಯಾದರೂ ಏನು? ದ್ವಿತೀಯ ವ್ಯಾಟಿಕನ್ ಸಮ್ಮೇಳನದ ಲೂಮನ್ ಜೆನ್ಸಿಯಂ ಎಂಬುವಂಥ ಒಂದು ಸಂವಿಧಾನದಲ್ಲಿ 67ನೇ ನಂಬರ್ನಲ್ಲಿ ಹೀಗೆ ಹೇಳಲಾಗಿದೆ: ಮಾತೆ ಮರಿಯಮ್ಮನವರಿಗೆ ಅವರ ಮಕ್ಕಳು ನೀಡುವಂಥ ಒಂದು ದೊಡ್ಡ ಭಕ್ತಿ ಆಕೆಯ ಸದ್ಗುಣಗಳ ಅನುಕರಣೆ. ಯಾವ ರೀತಿ ದೇವಮಾತೆ ಮರಿಯಮ್ಮನವರು ದೇವರಿಗೆ ವಿಧೇಯರಾಗಿ ದೇವರ ಚಿತ್ತಕ್ಕೆ ಶಿರಬಾಗಿ ನಡೆದರೋ ಅಂತೆಯೇ ಅವರ ಮಕ್ಕಳು ಸಹ ಅವರ ಸದ್ಗುಣಗಳನ್ನು ಅನುಕರಿಸುವವರಾದರೆ ಅದೇ ಮಾತೆ ಮರಿಯಮ್ಮನವರಿಗೆ ನೀಡಬಹುದಾದಂಥ ದೊಡ್ಡ ಭಕ್ತಿ ಎಂದು ಹೇಳಲಾಗಿದೆ. ಆದ್ದರಿಂದ ಮಾತೆ ಮರಿಯಮ್ಮನವರು ಗಬ್ರಿಯೇಲ್ ದೂತನಿಗೆ, ಇಗೋ ನಾನು ದೇವರ ದಾಸಿ, ನಿಮ್ಮ ವಚನದಂತೆ ನನಗಾಗಲಿ ಎಂದು ಹೇಳಿದಂತೆ, ಶಿಲುಬೆಯ ಬುಡದಲ್ಲಿ ನಿಂತು ಯೇಸು ಕ್ರಿಸ್ತರ ಪ್ರಾಣತ್ಯಾಗ ಮಾಡುವ ಸಮಯದಲ್ಲಿ ಅವರ ಜೊತೆ ತನ್ನ ನೋವನ್ನು ದೇವರಿಗೆ ಅರ್ಪಿಸಿದಂತೆ ನಾವು ಸಹ ನಮ್ಮ ದೈನಂದಿನ ಬದುಕಿನಲ್ಲಿ ಮಾತೆ ಮರಿಯಮ್ಮನವರನ್ನು ಅವರ ಸದ್ಗುಣಗಳನ್ನು ನಾವು ನಮ್ಮ ಬದುಕಿನಲ್ಲಿ ಪರಿಪಾಲಿಸಿ ನಡೆಯೋಣ. ಇಂದು ಭಾರತದ ಕಥೋಲಿಕ ಧರ್ಮಾಧ್ಯಕ್ಷರ ಒಕ್ಕೂಟವು ಹೆಣ್ಣು ಮಕ್ಕಳ ದಿನಾಚರಣೆಯನ್ನಾಗಿ ಆಚರಿಸುತ್ತದೆ. ಇಂದು ಭಾರತದಲ್ಲಿ ಹೆಣ್ಣು ಮಕ್ಕಳ ವಿರುದ್ಧ ನಡೆಯುತ್ತಿರುವ ದೌರ್ಜನ್ಯ ನಮಗೆಲ್ಲ ತಿಳಿದಿದೆ. ನಾವು ಮಾತೆ ಮರಿಯಮ್ಮನವರಿಗೆ ಸನ್ಮಾನ ಮರ್ಯಾದೆಯನ್ನು ನೀಡಿ ನಮ್ಮ ಮನೆಯಲ್ಲಿರುವ ಹೆಣ್ಣು ಮಕ್ಕಳಿಗೆ ಅವಮರ್ಯಾದೆಯುತವಾಗಿ ನಡೆಯುವವರಾದರೆ ಅದು ದೇವಮಾತೆಗೆ ಮಾಡುವಂಥ ಅವಮರ್ಯಾದೆಯಾಗಿದೆ. ಆದ್ದರಿಂದ ನಿಜವಾದ ತಾಯಿಯ ಆ ವಾತ್ಸಲ್ಯದಲ್ಲಿ ನಾವು ಸಹ ನಮ್ಮ ಕುಟುಂಬದಲ್ಲಿರುವ ಹೆಣ್ಣು ಮಕ್ಕಳಿಗೆ ಗೌರವ ಸನ್ನಡತೆಯನ್ನು ತೋರುತ್ತಾ ನಾವು ಮಾತೆ ಮರಿಯಮ್ಮನವರ ಆದರ್ಶದಲ್ಲಿ ನಾವು ನಡೆಯೋಣ. ನಿಮ್ಮೆಲ್ಲರಿಗೂ ಮಾತೆಯ ಜನನೋತ್ಸವದ ದಿನದ ಶುಭಾಶಯಗಳು.